ಏನ್ರಿ ಇದು ಬಿಗ್ ಬಾಸು? ನಮಗೆ ಈ ಬಾರಿ ಬಿಗ್ ಬಾಸ್ ಅಂದ್ರೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ನಮಗಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಇರುವ ಕಂಟೆಸ್ಟೆಂಟ್ಸ್ಗೂ ಈ ಬಾರಿ ಮನೆಯ ರೂಲ್ಸ್ ಆಗಲಿ ಮನೆಯ ಟಾಸ್ಕ್ ಆಗಲಿ ಅರ್ಥನೇ ಆಗ್ತಾ ಇಲ್ಲ. ಯಾಕಂದರೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದೇನು ಅಂದರೆ, ಈಗಾಗಲೇ ಧ್ರುವಂತ್ ಹಾಗೂ ರಕ್ಷಿತಾ ಒಂದು ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಂಟೆಸ್ಟೆಂಟ್ಸು ರಕ್ಷಿತಾ ಹಾಗೂ ಧ್ರುವಂತು ಬಿಗ್ ಬಾಸ್ ಮನೆ ಬಿಟ್ಟು ಹೊರಗಡೆ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಧ್ರುವಂತ್ ಹಾಗೂ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲೇ ಇರೋದು ಯಾರಿಗೂ ಗೊತ್ತಿಲ್ಲ. ಅಂದರೆ ಬಿಗ್ ಬಾಸ್ನಲ್ಲಿ ನಡೆಯುವ ಟಾಸ್ಕ್ನ ಜೋಡಿಗಳನ್ನು ಧ್ರುವಂತ್ ಹಾಗೂ ರಕ್ಷಿತಾನೇ ಸೆಲೆಕ್ಟ್ ಮಾಡಬೇಕಾಗಿದೆ. ತೆಗೆದುಕೊಳ್ಳುವ ಒಂದು ನಿರ್ಧಾರವೇ ಇಲ್ಲಿ ಅಂತಿಮ ನಿರ್ಧಾರವಾಗಿದೆ. ಆದರೆ ಜೋಡಿಗಳನ್ನು ಆಯ್ಕೆ ಮಾಡೋ ಸಂದರ್ಭದಲ್ಲಿ ರಕ್ಷಿತಾ ಹಾಗೂ ಧ್ರುವಂತ್ ಇಬ್ಬರು ಜಗಳವನ್ನು ಆಡಿಕೊಂಡಿದ್ದಾರೆ. ಯಾವ ಒಂದು ಕಾರಣಕ್ಕೆ ಅಂದರೆ, ಸೂರಜ್ ಹಾಗೂ ಗಿಲ್ಲಿ ಆಡಲಿ, ಕಾವ್ಯ ಮತ್ತು ರಘು ಆಡಲಿ ಅಂತ ಧ್ರುವಂತ್ ಅವರು ಹೇಳಿದ್ದಾರೆ. ಈ ಒಂದು ಟಾಸ್ಕ್ಗೆ ರಕ್ಷಿತಾ ಅವರು ಒಪ್ಕೊಂಡಿಲ್ಲ. ಯಾಕೆ ಅಂದರೆ ಇವಾಗ ಧ್ರುವಂತ್ ಅವರು ಆಯ್ಕೆ ಮಾಡಿರುವ ಜೋಡಿಗಳು ರಕ್ಷಿತಾ ಅವ್ರನ್ನ ಡಿಸರ್ವಿಂಗ್ ಮಾಡಿದ್ದಾರೆ ಅಂತ ಈಗ ರಕ್ಷಿತಾ ಹೇಳುತ್ತಿದ್ದಾರೆ. ಹಾಗೆಯೇ ಹೇಳ್ತಾ ಹೇಳ್ತಾ ಇಬ್ಬರೊಂದಿ ಜಗಳಾಡಿ ರಕ್ಷಿತಾ ಅವರು ಧ್ರುವಂತ್ ಅವರ ಹಾಸಿಗೆ ಬೆಡ್ಗಳನ್ನು ಎಲ್ಲ ಸರ್ವನಾಶ ಮಾಡಿದ್ದಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಜಗಳನೇ ಶುರುವಾಗಿದೆ. ಬಿಗ್ ಬಾಸ್ ಅಂದರೆ ಒಂದು ಕನ್ನಡದ ಅತಿ ದೊಡ್ಡ ಶೋ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಬಂದು ಈ ರೀತಿ ಧ್ರುವಂತ್ ಹಾಗೂ ರಕ್ಷಿತಾ ಜಗಳಾಡೋದು ಸರಿ ಇರಲ್ಲ. ಅದೇ ರೀತಿ ಈಗ ನಮ್ಮ ಉತ್ತರ ಕರ್ನಾಟಕದ ಹುಲಿಗೆಲುವು ಎಂದು ಖ್ಯಾತಿಯನ್ನು ಪಡೆದುಕೊಂಡಿರುವ, ಜಾನಪದ ಹಾಡುಗಳ ಮೂಲಕ ಹೆಸರುವಾಸಿಯಾಗಿರುವಂತಹ ಮಾಳು ನಿಪನಾಳ್ ಹಾಗೂ ಕಾಮಿಡಿಗಳ ಮೂಲಕ ಹೆಸರುವಾಸಿಯಾಗಿರುವ ಗಿಲ್ಲಿ ಬಗ್ಗೆ ಮಾತನಾಡಲೇಬೇಕು. ಈಗ ನಡೀತಾ ಇರುವಂತಹ ಒಂದು ಬಿಗ್ ಬಾಸ್ ಶೋನಲ್ಲಿ ಅತಿ ಹೆಚ್ಚು ವೋಟಿಂಗ್ಸನ್ನು ಪಡೆದುಕೊಂಡಿರುವ ಎರಡು ಕಂಟೆಸ್ಟೆಂಟ್ಸ್ ಅಂದರೆ ಜಾನಪದ ಕಲಾವಿದ ಮಾಳು ನಿಪನಾಳ್ ಹಾಗೂ ಕಾಮಿಡಿ ನಟನಾಗಿರುವ ಗಿಲ್ಲಿ ಅವರು. ಇವರಿಬ್ಬರಿಗೂ ಸಾಕಷ್ಟು ಪೈಪೋಟಿ ಇದೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಟಾಸ್ಕ್ ಆಗಲಿ, ಹೊರಗಡೆಯಿಂದ ಬರ್ತಕ್ಕಂಥ ವೋಟಿಂಗ್ಸ್ ಆಗಲಿ, ಇವೆರಡೂ ಮಾಳು ನಿಪನಾಳ್ ಹಾಗೂ ಗಿಲ್ಲಿ ಅವರಿಗೆ ತುಂಬಾ ಪೈಪೋಟಿ ಇದೆ. ಈ ಬಾರಿ ಗಿಲ್ಲಿ ಹಾಗೂ ಮಾಳು ನಿಪನಾಳ್ ಇವರಿಬ್ಬರಲ್ಲಿ ಒಬ್ಬರು ಕಪ್ನ ತೆಗೆದುಕೊಂಡು ವಿನ್ನರ್ ಆಗುವ ಸಾಧ್ಯತೆ ಕೂಡ ಇದೆ. ಇನ್ನು ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆಯೇ ಗಿಲ್ಲಿ ಮತ್ತು ಮಾಳು ನಿಪನಾಳ್ ಅವರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.